ಹಾಸನದ ಹಾಸನಾಂಬೆ ಸನ್ನಿಧಿಯಲ್ಲಿ ಜಾತ್ರಾ ಉತ್ಸವ. ಅಧಿದೇವತೆ ಹಾಸನಾಂಬೆ ಸನ್ನಿಧಿಯಲ್ಲಿ ಭಕ್ತರ ಸಂಗಮ. ಮೊನ್ನೆ ಡಿಸಿಎಂ ಡಿಕೆಶಿ ಅವರು ಭೇಟಿಯನ್ನ ನೀಡಿದ್ರು. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ದರ್ಶನವನ್ನ ಮಾಡಿದ್ದಾರೆ. ಹಾಸನದ ಹಾಸನಾಂಬೆ ಸನ್ನಿಧಿಯಲ್ಲಿ ಜಾತ್ರಾ ಉತ್ಸವ. ಅಧಿದೇವತೆ ಹಾಸನಾಂಬೆ ಸನ್ನಿಧಿಯಲ್ಲಿ ಭಕ್ತರ ಒಂದು ಸಂಗಮ. ಮೊನ್ನೆ ಡಿಸಿಎಂ ಡಿಕೆಶಿ ಅವರು ಭೇಟಿಯನ್ನ ನೀಡಿದ್ರು. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಹಾಸನಾಂಬೆಯ ದರ್ಶನಕ್ಕೆ ಭೇಟಿಯನ್ನ ನೀಡಿದ್ದರು. ಹಾಗೆ ಬುಧವಾರ 1 ಲಕ್ಷಕ್ಕೂ ಹೆಚ್ಚು ಭಕ್ತರಿಂದ ದೇವಿಯ ದರ್ಶನ ಆಗಿದೆ. ಹಾಗೆ ಮಂಗಳವಾರಕ್ಕೆ ಹೋಲಿಸಿದ್ರೆ ಭಕ್ತರ ಸಂಖ್ಯೆಯಲ್ಲಿ ಏರಿಕೆ ಆಗಿರುವಂತದ್ದು. ಇಂದು ಮಧ್ಯರಾತ್ರಿಯಿಂದ ವಿಶೇಷ ಪೂಜಾ ಕೈಂಕರ್ಯಗಳು ನಡೀಲಿಕ್ಕಿದೆ. ನಾಳೆ ಬೆಳಗ್ಗೆವರೆಗೂ ದರ್ಶನಕ್ಕೆ ಜಿಲ್ಲಾಡಳಿತ ನಿರ್ಬಂಧವನ್ನ ವಿಧಿಸಿದೆ. ಶುಕ್ರವಾರ 5 ಗಂಟೆವರೆಗೂ ಕೂಡ ಭಕ್ತರ ದರ್ಶನಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಇಂದು ರಾತ್ರಿ 10 ಗಂಟೆಗೆ ಪ್ರವೇಶ ದ್ವಾರಗಳೆಲ್ಲವೂ ಕೂಡ ಬಂದ್ ಆಗ್ಲಿಕ್ಕಿದೆ. ಹಾಸನದ ಹಾಸನಾಂಬೆ ಸನ್ನಿಧಿಯಲ್ಲಿ ಜಾತ್ರಾ ಉತ್ಸವ. ಈ ನಿಟ್ಟಿನಲ್ಲಿ ಅಧಿದೇವತೆ ಹಾಸನಾಂಬೆಯ ದರ್ಶನಕ್ಕೆ ಅಂತ ಅವರ ಸನ್ನಿಧಿಯಲ್ಲಿ ಭಕ್ತರ ಒಂದು ಸಮಾಗಮ ಆಗ್ತಾ ಇದೆ. ಮೊನ್ನೆ ಡಿಸಿಎಂ ಡಿಕೆಶಿ ಅವರು ಕೂಡ ಭೇಟಿ ನೀಡಿದ್ರು. ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭೇಟಿಯನ್ನ ನೀಡಿದ್ರು. ಮಂಗಳವಾರಕ್ಕೆ ಹೋಲಿಸಿದ್ರೆ ಭಕ್ತರ ಸಂಖ್ಯೆಯಲ್ಲಿ ಏರಿಕೆ ಆಗಿದೆ. ಇಂದು ಮಧ್ಯರಾತ್ರಿಯಿಂದ ವಿಶೇಷವಾಗಿರುವಂತಹ ಪೂಜಾ ಕೈಂಕರ್ಯ ಅಲ್ಲಿ ನಡೀಲಿಕ್ಕಿದೆ. ನಾಳೆ ಬೆಳಗ್ಗೆವರೆಗೂ ಕೂಡ ದರ್ಶನಕ್ಕೆ ಜಿಲ್ಲಾಡಳಿತದಿಂದ ನಿರ್ಬಂಧವನ್ನ ವಿಧಿಸಲಾಗಿದೆ. ಶುಕ್ರವಾರ 5 ಗಂಟೆವರೆಗೂ ಕೂಡ ಭಕ್ತರ ದರ್ಶನಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಇಂದು ರಾತ್ರಿಯಿಂದಲೇ ಅಂತ ಹೇಳಿದ್ರೆ 10 ಗಂಟೆಗೆ ಎಲ್ಲಾ ಪ್ರವೇಶ ದ್ವಾರಗಳು ಬಂದಾಗ್ಲಿಕ್ಕಿದೆ. ದೇವಸ್ಥಾನದಲ್ಲಿ ಅಲ್ಲಿ ಒಂದು ವಿಶೇಷವಾಗಿರುವಂತಹ ಪೂಜಾ ಕೈಂಕರ್ಯ ನಡೀಲಿಕ್ಕಿದೆ. ಆ ನಿಟ್ಟಿನಲ್ಲಿ ಇಂದು ರಾತ್ರಿ 10 ಗಂಟೆಗೆ ಪ್ರವೇಶ ದ್ವಾರಗಳೆಲ್ಲವೂ ಕೂಡ ಬಂದ್ ಆಗ್ಲಿಕ್ಕಿರುವಂಥದ್ದು.